ಓಕೆ, ಎಲ್ಲರೂ ನೋಡಿದ್ರಲ್ಲ 24ನೇ ದಿನದ ಹಿಚ್ ಹೈಕಿಂಗ್ ಯಾವ ರೀತಿ ಇತ್ತು ಅಂತ. ಸುಹಾಸ್ ಭೇಟಿ ಆದರು. ಸೊ ಮೈಸೂರೆಲ್ಲ ನೋಡ್ಕೊಂಡೆ. ಸೊ ಈಗ ನಾನು ಹೊರಡ್ತಾ ಇದ್ದೀನಿ ಧಾರವಾಡ ಕಡೆ ಮತ್ತೆ ಪಯಣ. ಸೊ ಧಾರವಾಡ ಕಡೆ ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ ಅಲ್ಲಿಂದ ಅಲ್ಲಿ ಕವರ್ ಆಗುತ್ತೆ. ಇವತ್ತು 24ನೇ ದಿನ ಅಂದರೆ 25ನೇ ದಿನದ ಹಿಚ್ ಹೈಕಿಂಗ್ ಇವತ್ತು ಸ್ಟಾರ್ಟ್ ಆಯಿತು. ಅಂದರೆ ದುಡ್ಡು ಕೊಡದೆ ಪ್ರಯಾಣಿಸುತ್ತಿರುವಂಥ 25ನೇ ದಿನ ಇವತ್ತು. Suhas, thank you, thank you so much.
ಮತ್ತೆ ಸಿಗೋಣ.
ಓಕೆ, ಬರೋಣ. ಹಾಂ, ಬಾಯ್. ಗೆಳೆಯರೇ, ನಾನು ಇವಾಗ ನ್ಯಾಷನಲ್ ಹೈವೇ 235 ಒಳಗಿದ್ದೆ. ಸೊ ಏನಂದ್ರೆ ಅದು ಬೆಂಗಳೂರು ತಿರುಪತಿ ರೂಟ್ ಅದ. ಸೊ ಅಲ್ಲಿ ನಂಗೆ ಲಾರಿಯವ್ರು ಸಿಕ್ಕಿದ್ರಲ್ಲ, ಒಬ್ರು ಅಜ್ಜಾರ್ ಸಿಕ್ಕಿದ್ರು. ಅವರು ಚನ್ನಪಟ್ಟಣ ಅನ್ಕೊಂಡಾರ. ನಾನು ಹೋಗ್ಬೇಕಾಗಿರೋದು ಚನ್ನರಾಯಪಟ್ಟಣ, ಕಡೂರು, ಆದ್ಮೇಲೆ ದಾವಣಗೆರೆ, ಅದಾದ್ಮೇಲೆ ಧಾರವಾಡ. ಅವ್ರು ಏನು ಅನ್ಕೊಂಡ್ರ, ಚನ್ನಪಟ್ಟಣ ಅನ್ಕೊಂಡಾರ. ಹಂಗಾಗಿ ಅವರು ಹೋಗೋಣ ಬಾ ಅಂತ ಕರ್ಕೊಂಡು ಹೋಗಿದ್ರು. ಬಟ್ ನಾನು ಮ್ಯಾಪ್ ಹೋಗಿ ಚೆಕ್ ಮಾಡಿದಾಗ ಗೊತ್ತಾಯ್ತು ಚನ್ನರಾಯಪಟ್ಟಣ ಹೋಗ್ಬೇಕಾಗಿದ್ದು ನಾನು ಅಂತಂದು ಗೇಸಿ. ಹಂಗಾಗಿ ಇಳ್ಕೊಂಡು ಈಗ ಇಲ್ಲಿಂದ ಬ್ರಿಡ್ಜ್ ಕೆಳಗೆ ಹೊರಟಿನಿ ಹಿಂಗೆ. ಸೊ ಅಲ್ಲಿ ಲಾರಿ ಹೋಯ್ತಲ್ಲ, ಸೊ ಅಲ್ಲಿ ಕೆಳಗೆ ಹಿಂಗೆ ರೈಟ್ ಸೈಡಿಗೆ ಹೊಳ್ಬೇಕು. ಹೊಳ್ಳಿ ಅಲ್ಲಿಂದ ಚನ್ನರಾಯಪಟ್ಟಣಕ್ಕೆ ಹೋಗಿ ಆ ಕಡೆ ಕಡೂರು, ಕಡೂರು ಆದ್ಮೇಲೆ ಮತ್ತೆ ಆ ಕಡೆ ದಾವಣಗೆರೆ. ಸೊ ರೀಚ್ ಆಗ್ತೀನಿ.
ಒಬ್ಬನೇ ಬಂದಿರೋದು.
ಹಾಂ, ನಾ ಒಬ್ಬನೇ ತಿರುಗಾಡ್ತಾ ಇದ್ದೀನಿ ಕರ್ನಾಟಕನ, ಹಿಂಗೆ ಹೋಗ್ತಾ ಇದ್ದೀನಿ.
ಹಾಂ,
ಹಾಂ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಇದನ್ನ?
ಇದು ನಾವು 15 ವರ್ಷದಿಂದ ಹಿಡ್ದದ್ದು.
15 ವರ್ಷದಿಂದ. ಸೊ ಇದು ಡೈಲಿ ಎಣ್ದೆಣ್ದು ರೂಢಿನಾ?
ಹಾಂ,
ಏನೇನು ಮಾಡ್ತೀರಾ ಅವೆಲ್ಲ, ಯಾವ್ಯಾವ ಅದು?
ಪುಟ್ಟೆ, ಪೂಜೆ ಪುಟ್ಟೆ, ಬೀಸಣಿಗೆ, ಎಡಗೆ, ಕೋಳಿ ಕಂಸ, ಪಂಜ್ರೆ ಅವೆಲ್ಲ.
ಹಾಂ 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 ಹಾಂ. ಬೀಸಣಿಗೆ ಅವೆಲ್ಲ ಎಷ್ಟು?
ಅವು 100 ರೂಪಾಯಿ, 50 ರೂಪಾಯಿ, 80 ರೂಪಾಯಿ ತರಾವರಿ ತರಾವರಿ.
ಹಾಂ ಹಾಂ. ಓ, ತರಾವರಿನಾ? ಇದು ಬಿದಿರೆಲ್ಲಿಂದ ತರ್ತೀರಾ?
ಕೊಡಗು ಕೊಡಗು.
ಕೊಡಗು ಲಾರಿಲ್ಲ ಬರ್ತಾ? ಬಂದೊಂದು ವಾರ ವಾರ ಇಳಿಸ್ತಾರಾ?
ಇಲ್ಲ ಇಲ್ಲ, ತಿಂಗಳಿಗೆ 50,000 40,000 ತಗೊಂಡು ಹೋಗೋದು, ಲೋಡ್ ಮಾಡ್ಕೊಂಡು ಬರೋದು ಲಾರಿಲಿ.
ಹ್ಞೂ. ಹಾಂ. ಓ ಹೋ ಹೋ ಹೋ. ಎಣಿರಿ ಅದನ್ನ ನೀವು ಎಣಿರಿ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಯಾವ್ದಕ್ಕಿದು ಪುಟ್ಟಿ?
ಹೂವು ಹೂವ
ಹೂಗಾ? ಹಾಂ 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 ಹಾಂ, ಹೂವಿಗೋಸ್ಕರನಾ?
ಹೂವಿಗೆ.
ಓಕೆ, ಇಲ್ಲಿ ತೋರ್ಸ್ಕೊಂತೀನಿ. ಅದಕ್ಕೆ ಕೆಳಗಿಂದಕ್ಕೆ ಏನಂತಾರೆ? ಇದಕ್ಕೆ ಏನಂತಾರೆ ಕೆಳಗಿಂದಕ್ಕೆ?
ತಟ್ಟು ತಟ್ಟು ತಟ್ಟು.
ಹಾಂ, ತಟ್ಟು. ಫಸ್ಟ್ ತಟ್ಟು ಮಾಡಿ ಆಮೇಲೆ ಅದು ಮಾಡ್ತಾ ಹೋಗ್ತೀರಾ? ಹಾಂ, ಸರಿ ಸರಿ ಸರಿ, ಬರ್ತೀನಿ ನಾನು.
ಹೋಗ್ಬಿಟ್ಟು ಪಾಪ, ಒಳ್ಳೇದಾಗ್ಲಿ.
ಹಾಂ ಹಾಂ, ಬಾಯ್.
ಶ್ರೀರಂಗಪಟ್ಟಣ ಬಂದಿದ್ದೀನಿ. ಸೊ ಶ್ರೀರಂಗಪಟ್ಟಣದಿಂದ ಚನ್ನರಾಯಪಟ್ಟಣ ಹೋಗ್ಬೇಕು. ಇಲ್ಲಿ ರೋಡ್ ಸೈಡ್ ಎಲ್ಲ ಚೆನ್ನಾಗಿ ನೋಡಿ, ಇಲ್ಲಿ ಎಲ್ಲ ನಮ್ಮ ಹಳ್ಳಿಯ ಕಲ್ಚರಲ್ ಹೆಂಗಿದೆ ನಡೀತಾ ಇದೆ.
ಇವೆಲ್ಲ ಅನ್ನ ಬಸಿಯ ಗೂಡಗಳು, ಮತ್ತೆ ಗಿಡ ಹಾಕ ಸ್ಪಾಟ್ಗಳು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇವು ನೋಡಿ, ಇವು ಗಿಡಗಳು
ಓ ಇದು ಹಾ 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 ಇದು ಇದ್ಯಾದ್ರದ್ದು ಲೈಟ್ ಹಾಕಕ್ಕೆ ಒಳಗಡೆ.
ರಾಜಕೀಯದವ್ರಿಗೆ ಸಸಿ. ಅದು ಲೈಟಿಂಗು ಲೈಟ್ ಹಾಕೋದು.
ಓ ಹಾ ಹಾ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಕೆಲಸ?
ನಾವು ಸುಮಾರು ಒಂದು 70-80 ವರ್ಷದಿಂದ ಮಾಡ್ತೀವಿ.
ಓ ಅಂದ್ರೆ ನಿಮ್ ಕುಲಕಸ್ಬು.
ನಮ್ಮ ಕುಲ ಕಸಬು, ಸ್ವಂತ ಕಸಬು ಇದು.
ಹಾ ಹಾ ನಿಮ್ಗೆ ವಯಸ್ಸು ಎಷ್ಟು ಇವಾಗ?
ನಮಗೆ ವಯಸ್ಸು 44.
ಅಂದ್ರೆ ಅಜ್ಜ ಅಜ್ಜ ಎಲ್ಲ ಮಾಡ್ಕೊಂಡ್ ಬಂದಿದ್ದೀರಾ?
ನಮ್ಮ ತಾತ ಅಜ್ಜಿಯರು ಎಲ್ಲ ಮಾಡೋರು.
ಓ ಹೋ
ಆದ್ರಿಂದ ಎಲ್ಲ ಬೆಂಗಳೂರಿಗೆ ಇಲ್ಲ ಆದಷ್ಟು ವ್ಯಾಪಾರ ಮಾಡ್ಕೋತೀವಿ, ಮಿಕ್ದೆಲ್ಲ ಬೆಂಗಳೂರು ಕಳಿಸ್ತೀವಿ.
ಹಾ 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 ಓ ಅಂದ್ರೆ ಸರ್ಕಾರದ ಏನು ಸಿಗ್ತಾ ಇಲ್ಲ ನಿಮ್ಗೆ ಸವಲತ್ತು?
ಸರ್ಕಾರ ಸವಲತ್ತು ಯಾವುದು ಸಿಗ್ತಾ ಇಲ್ಲ. ರೋಡಿಗೆ ಬಿಸ್ನೆಸ್ ಇಳಿದಿದ್ದೀವಿ, ಏನೂ ಸಿಗ್ತಾ ಇಲ್ಲ.
ಓ ಅಂದ್ರೆ ಇವಾಗ ಯಾರು ಏನಂತಾರೆ ಯೋಜನೆಗಳನ್ನ ಕೇಳ್ತಾ ಇರ್ತಾರೆ.
ಹಾಂ,
ಸೊ ನೀವು ಕೇಳಿದ್ರೆ ಏನ್ ಕೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಮಗೆ ಸಬ್ಸಿಡಿ ಲೋನ್ ಬೇಕು ಅಂತ ಕೇಳ್ತೀವಿ.
ಸಬ್ಸಿಡಿ ಲೋನ್ ಬೇಕಂತೀರಾ?
ಸಬ್ಸಿಡಿ ಲೋನು ಅಲ್ಲಿಗೆ 1 ಲಕ್ಷ ಲೋನ್ ಆದರೆ 30,000 ಕಟ್ಟೋದು, 70,000 ಸಬ್ಸಿಡಿ ಬೇಕು ಅಂತ ಕೇಳ್ತೀವಿ.
ಹಾ
ಸರ್ಕಾರದ ಯಾವುದೇ ಸವಲತ್ತಿಲ್ಲ. ಮತ್ತು MP MLAಗಳೆಲ್ಲ ನುಂಗಾಕ್ಬಿಡ್ತಾರೆ.
ಹಾ ಹಾ
ಪಂಚಾಯತಿ ನಂಬರ್ಸ್ಗಳು ಸರಿ ಇಲ್ಲ.
ಹಾ ಹಾ ಹಾ
ಎಲ್ಲ ಬಂದು ಸವಲತ್ತೆಲ್ಲ ಅವರೇ ನುಂಗಾಕ್ಬಿಡ್ತಾರೆ.
ಹಾ ಹಾ ಹಾ
ಅವ್ರು ಕರ್ಕೊಬನ್ನಿ, ಇವ್ರು ಕರ್ಕೊಬನ್ನಿ, ಮತ್ತು ಇದು ಬೇಕು, ಅಕೌಂಟ್ ನಂಬರ್ ಬೇಕು, ಅದೆಲ್ಲ ಇದೆ.
ಹ್ಮ್
ಎಲ್ಲ ಇದ್ರೂ ಕರೆಕ್ಟಾಗಿ ಉಪ್ಪು ಏನು ಕೊಡ್ತಾ ಇಲ್ಲ ಸರ್ಕಾರದಿಂದ.
ಓಹೋ ಹೋ.
ಹ್ಞೂ.
ಓಕೆ, ನೋಡಿ ಪರಿಸ್ಥಿತಿ ಹೀಗಿದೆ ಅಂದ್ರೆ ಗ್ರಾಮೀಣ ಕಸಬುಗಳನ್ನ ಉಳಿಸ್ಬೇಕು ಅಂದ್ರೆ ಅವರು ತಮ್ಗೆ ಎಷ್ಟಾಗುತ್ತೆ ಅಷ್ಟನ್ನ ಮಾಡ್ಕೊಂಡು ಉಳಿದಿದ್ದನ್ನೆಲ್ಲ ಬೆಂಗಳೂರು ಕಳಿಸ್ತಾರಂತೆ. ಸೊ ಪರಿಸ್ಥಿತಿ ಈ ರೀತಿ ಇದೆ. ಅವ್ರಿಗೆ ಏನ್ ಸವಲತ್ತು ಬೇಕು ಅದನ್ನ ಸರ್ಕಾರ ಮಾಡ್ಕೊಡೋ ರೀತಿ ನೀವೆಲ್ಲ ನಾವೆಲ್ಲ ಮಾಡಬಹುದು ಸಾಧ್ಯವಾದ್ರೆ. ಓಕೆ, ನಾನು ಇವಾಗ ಚನ್ನರಾಯಪಟ್ಟಣ ಹೋಗ್ಬೇಕು. ಶ್ರೀರಂಗಪಟ್ಟಣದಿಂದ ಬಂದೆ, ಒಂದೊಂದು ಕ್ರಾಸಿಗೆ ಒಂದ್ ಲಾರಿ ಹತ್ತ ನಾನು ಇವಾಗ. ಸೊ ಅವ್ರದ್ದು ಇದು ತೆಂಗಿನಕಾಯಿ ಇರ್ತ ಎಳ್ನೀರು ಲೋಡ್ ಒಯ್ಯಕ್ ಬಂದಿದ್ದಾರೆ ಅನ್ಸುತ್ತೆ, ಪುನಾದವ್ರಂತೆ. ಸೊ ಈಗ ಡೈರೆಕ್ಟ್ ಆಗಿ ನಾನು ಹೊರಡ್ತಾ ಇದ್ದೀನಿ. ಸೊ ಭೇಟಿ ಮಾಡಿ. Hi bro, hi hi ಭಯ್ಯ, ಹಾಯ್.
Hi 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 hi.
ಆಪ್ಕಾ ನಾಮ್?
Pappu.
Pappu. ಆಪ್ಕಾ ನಾಮ್ ಭಯ್ಯ?
Ganesh.
Ganesh ಭಯ್ಯ ಮತ್ತು ಪಪ್ಪು ಭಯ್ಯ ಸಿಕ್ಕಿದ್ದಾರೆ. ಸೊ ಅವರು ಅರಸೀಕೆರೆ ತನಕ ಹೋಗ್ತಾರೆ ಅನ್ಸುತ್ತೆ. ಸೊ
ये मिल गया ना, उनको छोड़ रहा है अभी क्या।
ಹಾ
हाय फ्रेंड्स, मेरा नाम गणेश है, पूना का ड्राइवर। हमारा गाड़ी अभी कृष्ण राजपेट को जाके लोड होने वाला है। मैसूर में अनलोड करके कृष्ण राजपेट जाने वाला था, तभी ये भैया मिल गया हमारे को।
ನಾನ್ ಸಿಕ್ಕೆ.
तो इन्होंने हाथ किया, इन्होंने हाथ करके अभी इनको हम लेके जा रहा है। अभी इनको हम कृष्ण राजपेट में छोड़ देंगे। और ये हमारे पप्पू सेठ है।
ठीक है भैया, thank you, thank you so much.
ಹಾಂ, ಅದು ಓಪನ್ ಮಾಡು ಈಗ ಬಂದಿದ್ದ.
ಕೃಷ್ಣರಾಜಪೇಟೆ ತಾಲೂಕಿದು, ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ. APMC market ಇದು. ಸುಮಾರು ದೇಶ ವಿದೇಶಗಳಿಂದ ಇಲ್ಲಿ ಎಳನೀರು ಖರೀದಿ ಮಾಡಲಿಕ್ಕೆ ಬರ್ತಾರೆ. ಇಲ್ಲಿ ಎಲ್ಲ 30ರಿಂದ 40 ಜನ ಲೈಸೆನ್ಸ್ ಹೋಲ್ಡರ್ಗಳಿದ್ದೀವಿ. ಇಲ್ಲಿ ರೈತರಿಗೆ ಯಾವುದೇ ಇದರಿಂದ ಮೋಸ ಆಗುವುದಿಲ್ಲ. ಆದ್ದರಿಂದ ನಮ್ಮ ಏಷ್ಯಾದಲ್ಲೇ ಮದ್ದೂರಿಗಿಂತ ಇದು ಒಂದನೇ ಮಾರ್ಕೆಟ್ ಅಂತ ಪ್ರಸಿದ್ಧಿಯಾಗಿದೆ. ಇವಾಗ ಅನ್ಸೀಸನ್ ಇರೋದ್ರಿಂದ ಸ್ವಲ್ಪ ವ್ಯಾಪಾರ ಕಡಿಮೆ. ಮೇರಾ ನಾಮ್ ಪುಟ್ಟಣ್ಣ ಅಲಿಯಾಸ್ ರಾಜುಗೌಡ. मैं यहाँ का कड़की का ऑल और इंडिया का कड़की किंग पुट्टಣ್ಣ ಎಸ್ ಆಲು ರಾಜುಗೌಡ, KR Pete taluk, Mandya district, Karnataka. हाँ, यहाँ मैं मेरे पर 8 रुपये में कड़की ऑल ओवर इंडिया में छोड़ा देता हूँ। जिसी को भी ज़रूरत रहेगा, मेरा नंबर है 8971533235.
Okay, KR ಪೇಟೆ ಬಂದೆ. ಬಂದ್ಮೇಲೆ ಇಲ್ಲಿ ಎಳ್ನೀರು ಮಾರ್ಕೆಟ್ ಹತ್ರ ಬಂದಿದ್ದೆ APMC ಅಲ್ಲಿ. ಸೊ ನೋಡಿದ್ರಲ್ಲ ಅವ್ರು ಮಾತಾಡಿದ್ದು. ಸೊ ಏಷ್ಯಾದಲ್ಲೇ ಅತಿ ಹೆಚ್ಚು ಅಂದ್ರೆ ಒಂದೇ ನಂಬರ್ ಇರುವಂಥ ಮಾರ್ಕೆಟ್ ಸೇಲ್ ಆಗೋದಿಲ್ಲ ಅಂತೆ.
भाई लोग, सभी ड्राइवर भाइयों को मेरी एक विनती है, ये भाई हमारी जो परेशानी है वो बताता है, इसको सब ड्राइवर लोग यूट्यूब पे लाइक करो, फॉलो करो और सब्सक्राइब करो।
ಓಕೆ, KR ಪೇಟೆ ರೀಚ್ ಆದೆ, ನೋಡಿದ್ರಲ್ಲ. ಸೊ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ ಒಬ್ರು ಆ್ಯಂಡ್ ಫಾಲೋವರ್ ಇದ್ದವರು, ಆಮೇಲೆ ಬರ್ತಾ ಬರ್ತಾ ಫ್ರೆಂಡ್ ಆದವರು. ಸೊ ನನಗೆ ಇಲ್ಲಿ ಬಂದು ಭೇಟಿಯಾಗಿ ಪ್ರೀತಿಯಿಂದ ಹಣ್ಣುಗಳನ್ನ ಕೊಟ್ಟೋಗಿದ್ದಾರೆ. ಸೊ ಅವರಿಗೆ thank you, thank you so much. So KR ಪೇಟೆಯಿಂದ ನನಗೆ ಒಂದು ಲಿಫ್ಟ್ ಸಿಕ್ಕಿದೆ, ಒಬ್ರು ಬ್ರದರ್ ನಿಲ್ಸಿದ್ದಾರೆ, ಕಿಕ್ಕೇರಿ ಹೊರಡ್ತಾ ಇದ್ದೇನೆ. ಸೊ ಯಾರು, ಅವ್ರ ಹೆಸರೇನು, ಎಲ್ಲಿಂದ ಬಂದಿದ್ದಾರೆ, ಏನ್ ಎಕ್ಸ್ಪೀರಿಯನ್ಸ್, ನಾವೆಲ್ಲರಿಗೂ ಕೇಳ್ತಾ ಇರೋ ಕ್ವಶನ್ ಅವ್ರಿಗೂ ಕೇಳೋಣ, ಏನ್ ಹೇಳ್ತಾರೆ ನೋಡೋಣ. ಓಕೆ, ನಮಸ್ತೆ ಬ್ರೋ.
ನಮಸ್ಕಾರ, ಚಂದನ್ ಅಂತ.
ನಿಮ್ಮ ಹೆಸರು? ಚಂದನ್.
ಹಾ,
ಓಕೆ, ಯಾವಾಗಿಂದ ಡ್ರೈವಿಂಗ್ ಮಾಡ್ತಾ ಇರೋದು?
ನಾನು ಒಂದು 7 ತಿಂಗಳಾಯ್ತು.
7 ತಿಂಗಳಾಯ್ತು.
ಹಾ,
ಓಕೆ ಓಕೆ, ಇದಕ್ಕಿಂತ ಮೊದಲು
ಮೊದಲು ಮಾಮೂಲಿ ಕಾಲೇಜ್ ಹೋಗ್ತಿದ್ದೆ.
ಕಾಲೇಜ್ ಹೋಗ್ತಾ ಇದ್ರಿ. ಸೊ ಡ್ರೈವಿಂಗ್ ಫೀಲ್ಡ್ ಯಾಕೆ ಬಂದ್ರಿ?
ಹಾ, ಅಂದ್ರೆ ಕಾಲೇಜ್ ಫೀಲ್ಡ್ ಎಲ್ಲ ಮುಗಿಸ್ಕೊಂಡು, ಅಂದ್ರೆ ಡ್ರೈವಿಂಗ್ ಇಷ್ಟ ಆಯ್ತು.
ಹಾ, ಡ್ರೈವಿಂಗ್ ಇಷ್ಟ ಆಯ್ತಾ?
ಹುಡುಗರು ಹುಚ್ಚಲ್ವಾ ಡ್ರೈವಿಂಗ್ ಅಂದ್ರೆ.
ಹಾ ಹಾ, ಓಕೆ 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 ಓಕೆ.
ಹಾ,
ಈಗ ನಮ್ಮ ಮೊದಲನೇ ಪ್ರಶ್ನೆ ಬರೋಣ.
ಓಕೆ.
ನಿಮ್ಮ ಜೀವನದಲ್ಲಿ ಅತ್ಯಂತ ಇಂಪಾರ್ಟೆಂಟ್ ವ್ಯಕ್ತಿ ಯಾರು?
ನನ್ಗ ಇಂಪಾರ್ಟೆಂಟ್ ನಮ್ಮಮ್ಮ.
ಹಾ, ಅಮ್ಮ.
ಅಮ್ಮ.
ಓಕೆ
ನಿಧಾನ ನಿಧಾನ.
ಓಕೆ, ಇಲ್ಲಿ ಪರವಾಗಿಲ್ಲ. ಅಂಡ್ ನಿಮ್ಗೆ ಅತಿ ಖುಷಿ ಆದಾಗ ಅಥವಾ ತುಂಬಾ ದುಃಖ ಆದಾಗ ಮೊದಲು ಯಾರ ಮುಂದೆ ಹೇಳ್ಕೋತೀರಾ?
ನಾನಾ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ತೀನಿ.
ಹಾ, ಫ್ರೆಂಡ್ಸ್ ಹತ್ರ.
ಹಾ,
ಸರಿ, ಈಗ ಡ್ರೈವರ್ಗಳಿಗೆ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ಸ್ ಇರ್ತವೆ. ಈಗ ನಿಮ್ಗಂತೂ ನಾ ತುಂಬಾ ಜನ ಕೇಳ್ತಾ ಇದ್ದೀನಿ. ಸೊ ಕಾಮನ್ ಪ್ರಾಬ್ಲಮ್ಸ್ ತುಂಬಾ ಜನಕ್ಕೆ ಇರ್ತವೆ. ಸೊ ನಿಮಗೆ ಗೊತ್ತಿರೋ ಪ್ರಕಾರ, ನಿಮ್ಮ 7 ತಿಂಗಳ ಎಕ್ಸ್ಪೀರಿಯನ್ಸ್ ಪ್ರಕಾರ ಡ್ರೈವರ್ಸ್ಗಳ ಕಾಮನ್ ಪ್ರಾಬ್ಲಮ್ಸ್ ಯಾವ್ಯಾವು?
ಊಟ ಸಿಗದೆ ಇರೋದು ರೋಡಲ್ಲಿ ಹೋಗ್ತಾ ಇರ್ಬೇಕಾರೆ,
ಹಾ, ಊಟ. ಹಾ, ಊಟ ಸಿಗ್ತಾ ಇರಲ್ಲ. ಓಕೆ, ಟೈಮ್ ಟು ಟೈಮ್ ಊಟ ಇರಲ್ಲ.
ಆಮೇಲೆ ಗಾಡಿ ಏನಾರ ಕೈ ಕೊಟ್ರೆ
ಹಾ, ಕೈ ಕೊಟ್ರೆ ಅದು ಪ್ರಾಬ್ಲಮ್.
ಅದು ಪ್ರಾಬ್ಲಮ್. ನೈಟ್ ಎಲ್ಲ ಅಲ್ಲೇ ಇರಬೇಕು.
ಹಾ,
ಹಾ, ಅದು ಬಿಟ್ರೆ ಇನ್ನ ಪೊಲೀಸ್ ಗಿಲೀಸ್ ಕೈ ಹಾಕ್ತಾರಲ್ಲ ನೋಡಿ.
ಮತ್ತೆ ಅದ ಪೊಲೀಸರದ್ದು ದೊಡ್ಡ ಕಾಟ ಅಲ್ವಾ, ಪ್ರತಿ ಸಲ ಪೊಲೀಸರ ಕೈ ಹಾಕಿದ್ರೆ ಮುಗೀತು.
ಹಾ ಹಾ
ಹಾ ಹಾ ಹಾ, ಈ ರೀತಿ ಪ್ರಾಬ್ಲಮ್ಸ್ ಇರ್ತವೆ. ಓಕೆ, ಅಂಡ್ ನಿಮ್ಮ ಹೆಸರು ಅಂದ್ರೆ ಚಂದನ್.
ಹಾ.
ಓಕೆ, ಹಾ ಓಕೆ ಚಂದನ್, ನಮ್ಮ ಗೌರ್ಮೆಂಟ್ ತುಂಬಾ ಅಂದ್ರೆ ತುಂಬಾ ಇವುಗಳನ್ನ ಅಂದ್ರೆ ಯೋಜನೆಗಳನ್ನ ಜಾರಿಗೆ ತರ್ತಾ ಇರುತ್ತೆ ಅವಾಗ ಅವಾಗ.
ಚಂದನ್. ಹಾ
ಸೊ ಡ್ರೈವರ್ಸ್ ಗಳಿಗೆ ಏನಾದ್ರು ಒಂದು ಯೋಜನೆ ಬರ್ಬೇಕು ಅನ್ನೋದಾದ್ರೆ ಎಂತದ್ದು ಬರ್ಬೇಕು ಅಂತೀರಾ? ಸೊ ಈಗ ಹೆಂಗೆ ಫ್ರೀ ಬಸ್ ಬಿಟ್ಟಿದ್ದಾರೆ, ಸೊ ಅದೇ ರೀತಿ ಗೌರ್ಮೆಂಟ್ಗೆ ಯಾವ ರೀತಿ ಯೋಜನೆ ಬರ್ಬೇಕು ಅಂತ ಇಷ್ಟಪಡ್ತೀರಾ ನೀವು?
ಹಾ. ಗೌರ್ಮೆಂಟ್ನವ್ರಂದ್ರೆ ಪೊಲೀಸ್ನವರು ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಎಲ್ಲ ಇದ್ದು ಕೈ ಹಾಕ್ತಾನೆ ಹೋದ್ರೆ ಅದೊಂದು ಯೋಜನೆ ಬಿಡ್ಬೇಕು.
ಹಾ ಹಾ ಹಾ, ಓಕೆ, ಅಂದ್ರೆ ಪೊಲೀಸರ ಕೈ ಹಾಕ್ಬಾರ್ದು.
ಪೊಲೀಸ್ನವರಿಂದ ಕೈ ಹಾಕ್ಬಾರ್ದು. ಡಾಕ್ಯುಮೆಂಟ್ ಇಲ್ಲದೆ ಹೋದ್ರೆ ಹಿಡ್ಕೊಳ್ಳಿ, ಓಕೆ.
ಹಾ ಹಾ
ಎಲ್ಲ ಡಾಕ್ಯುಮೆಂಟ್ ಇದ್ರು ಈಗ ಎಕ್ಸ್ಟ್ರಾ ಗಿಕ್ಸ್ಟ್ರಾ ಟನ್ ಹಾಕ್ತಾರಲ್ಲ ನೋಡಿ, ಅವ್ರಿಗೆ ಸುಮ್ಮನೆ ಲಂಚ ಕೇಳೋದು, ದುಡ್ಡು ಕೊಡು ಅಂತ ಹೇಳೋದು, ಆ ಥರ ಎಲ್ಲ ಮಾಡ್ತಾರೆ.
ಹಾ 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 ಹಾ, ಓ ಓಕೆ, ಅದನ್ನ ನಿಲ್ಲಿಸ್ಬೇಕು.
ಅದೆಲ್ಲ ನಿಲ್ಲಿಸ್ಬೇಕು ಮೊದ್ಲು.
ನೋಡಿದ್ರಲ್ಲ, ಯಾರ್ಯಾರು ಏನಾರ ಕೋರಿಕೆಯನ್ನ ನೀಡ್ತಾ ಇದ್ರು ನಮ್ಮ ಚಂದನ್ ಅವರು. ಸೊ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಚೆನ್ನಾಗಿರ್ತವೆ, ಆದ್ರೂ ಕೂಡ ನಮ್ಮನ್ನ ಅಡ್ಡ ಹಾಕಿ ಸುಮ್ನೆ ಲಂಚ ತಗೊಳ್ತಾರೆ ಪೊಲೀಸರು, ಅದನ್ನ ತೆಗಿಬೇಕು ಅಂತ ಹೇಳ್ತಾ ಇದಾರೆ. ನಿಮ್ಮ ತಂದೆ ತಾಯಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಪ್ಪ ಅಮ್ಮ ತುಂಬಾ ಒಳ್ಳೆಯವರು.
ಒಳ್ಳೆಯವರಾ?
ಹಾ.
Oh okay, thank you. Okay, thank you Chandan, thank you so much.
ಹಾ.
ಗೆಳೆಯರೇ, ನನ್ನ ಪ್ರಯಾಣ ಚನ್ನರಾಯಪಟ್ಟಣಕ್ಕೆ ಬಂತು. ಶ್ರವಣಬೆಳಗೊಳ ಇಲ್ಲೇ ಇದೆ, ಬಟ್ ಹೋಗ್ಲಿಲ್ಲ ನಾನು, ಯಾಕಂದ್ರೆ ಆಲ್ರೆಡಿ ಗೊಮ್ಮಟೇಶ್ವರನ ನೋಡಿದೀವಿ. ಸೊ ಮತ್ತೊಂದ್ಸಲ ಬರ್ತೀನಿ. ಚನ್ನರಾಯಪಟ್ಟಣದ ಬೈಪಾಸ್ಗಿದ್ದೀನಿ. ಇದು ಅರಸೀಕೆರೆ ಹಾಸನ ಹೋಗುತ್ತೆ ಅನ್ಸುತ್ತೆ. ಸೊ ನಾನು ಹೋಗ್ಬೇಕಾಗಿರೋದು ದಾವಣಗೆರೆ. ಲಿಫ್ಟ್ ಹೊಡಿತೀನಿ. ಅಯ್ಯ, ಏನ್ ಸಮಸ್ಯೆ, ಒಂದು ಮಿಸ್ಟೇಕ್ ಮಾಡಿದ್ದೆ. ಏನಂತಂದ್ರೆ ಬೆಳಿಗ್ಗೆ ಮ್ಯಾಪನ್ನು ಚೆಕ್ ಮಾಡಿದ್ನಾ, ಅರಸೀಕೆರೆ ಹೆಂಗ್ ಅನ್ಕೊಂಡು ಈ ಚನ್ನರಾಯಪಟ್ಟಣ ಇಲ್ಲಿ ಬ್ರಿಡ್ಜ್ ಇದು ಕಾಣ್ತಾ ಇದೆಯಲ್ಲ, ಇದು ಬ್ರಿಡ್ಜ್. ಸೊ ಇಲ್ಲಿಂದ ಈ ಕಡೆ ಹೋಗುತ್ತೆ ಅನ್ಕೊಂಡಿದ್ದೀನಿ. ಸೊ ಆಕ್ಚುಲಿ ಹಿಂಗಿದೆ ಅರಸೀಕೆರೆ ದಾವಣಗೆರೆ ರೂಟ್. ಸೊ ವಾಪಸ್ ಆ ಕಡೆ ಇದ್ದವನು ಈ ಕಡೆ ಬಂದು ನಿಂತೆ. ಒಬ್ಬ ಅಣ್ಣ ಬಂದು, ಹಂಗೋಗಿ ನೀವು ಈ ಕಡೆ ಯಾಕೆ ನಿಂತಿದ್ದೀರಾ ಅಂತಂದ. ಸೊ ಹೊರಟಿದ್ದೀನಿ. ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಸಮಯ 7:25. ಅರಸೀಕೆರೆ ರೀಚ್ ಆಗಿದ್ದೀನಿ. ಇಲ್ಲಿಂದ ಪ್ರಯಾಣ ದಾವಣಗೆರೆಗೆ. ಸೊ ಗಾಡಿಗಳು ಸಿಗ್ತಾವೋ ಇಲ್ಲೋ, ಬಟ್ ಪ್ರಯತ್ನ ಅಂತೂ ಮಾಡ್ತೀನಿ. ಹಿಂಗೈತೆ ನೋಡ್ರಿ ಅರಸೀಕೆರೆ.